ತಹಸೀಲ್ದಾರ್ ಅವರೇ, ನಾವು
ಅದೇ ಹೇಳ್ತಾರೆ.
ಅಮ್ಮ ಈಗ ಬಂದಾರ ಬಾ.
ಹೇಳ್ತಾರೆ ಹೇಳ್ತಾರೆ ಎಲ್ಲರೂ ಮಾತಾಡ್ತಾರೆ. ಇವಾಗ ಇಷ್ಟೇ, ಒಂದು ಒಂದು ನೀವು ಏನನ್ನ ಚಾರ್ಟ್ ಮಾಡ್ಕೊಂಡಿದ್ರೆ ಎಷ್ಟು ನುಕ್ಸಾನ್ ಆಗಿದೆ, ಎಷ್ಟಾಗಿದೆ, ಎಷ್ಟು ನಷ್ಟ ಆಗಿದೆ ಅನ್ನೋಂಥ ವಿಚಾರ ಬಗ್ಗೆ.
ಸರ್ ಹೇಳ್ತೀನಿ.
ಆ್ಯಕ್ಚುಲಿ ನಮಗೇನು ಇವತ್ತು ನದಿ ಅಂತ ಫ್ಲೋ ಆಗ್ತಿದೆ, ನೀರಂತ ಎಕ್ಸಸ್ ಆಗಿ ಬಿಡ್ತಾ ಇದೆ.
ಸರ್ಕಳ್ರಮ್ಮ, ಅಮ್ಮ ಸ್ವಲ್ಪ ಬರ್ರಿ.
ನಮ್ಮ ಪರಿಸ್ಥಿತಿ ಏನಂದ್ರೆ ಎಲ್ಲ ಈ ಒಳ್ಳೆ ದಂಡಿಗೆ ಇದ್ದಂಥ ಎಲ್ಲಗಳು ಕೂಡ ಇವಾಗ ಕರೆಂಟ್ ಇಲ್ಲ, ಪಂಪ್ ಸೆಟ್ಗಳು ಸುಟ್ಟಾವ. ಇವತ್ತು ಒಳ್ಳೆ ಹರಿತಾ ಇದ್ರು ಕೂಡ ನಮ್ಗೆ ಒಂದ್ ಕಡೆ ಬರಗಾಲ ಪರಿಸ್ಥಿತಿಯಲ್ಲಿ ಛಾಯೆ ಆಗ್ತಾ ಇದೆ, ಬರಗಾಲ ಅತಿವೃಷ್ಟಿ ಎರಡೇ ಆಗ್ತಾ ಇದಾವೆ.
ಒಂದು ಕಡೆಗೆ ಅನಾವೃಷ್ಟಿ, ಒಂದು ಕಡೆಗೆ ಅತಿವೃಷ್ಟಿ.
ಹಾಗೆ ನಮ್ಗೆ ಕ್ಲಿಯರ್ ಆಗಿ ಪೊಸಿಷನ್ ಎಷ್ಟು ನಷ್ಟ ಆಗಿದೆ, ಏನಾಗಿದೆ ಎಲ್ಲ ವಿಚಾರವನ್ನು ಕೂಡ ಸ್ವಲ್ಪ ತಾವು ಮಾಹಿತಿ ಕೊಡುವಂಥ ಕೆಲಸ ಆಗಲಿ. ಯಾಕಂದರೆ ಸರ್ಕಾರ ಕೂಡ ಸ್ವಲ್ಪ ಮಾಹಿತಿ ಕೊಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಸಾಧ್ಯವಾದಷ್ಟು ನಿಮ್ಗೆ ರಿಪೋರ್ಟ್ ಕೊಡ್ರಿ, ಎಷ್ಟು ನುಕ್ಸಾನ್ ಆಗಿದೆ ಅನ್ನೋದು. ಮೇಜರಾಗಿ ಇಷ್ಟೆಲ್ಲ ಇದೆ. ಮತ್ತು ನಿಮಗೆಲ್ಲ ಮಾಡಿ
ನಮ್ಮ ಈ ಭಾಗದಾಗ ಸರ್ ಇದು ಕಂಪ್ಲಿ, ಇಲ್ಲಿ ಬೆಳಗೋಡ, ಸಣ್ಣಾಪುರ, ಇಟ್ಟಿಗೆ ಅಂತ ಇದೆ.
ಬೆಳಗೋಡು ಬೆಳಗೋಡು
ಮತ್ತು ಅಲ್ಲಿ ಮಯ ಜನವಸತಿ ಪ್ರದೇಶಕ್ಕೆ ಹಾನಿ ಆಗಲ್ಲ, ಕ್ರಾಪ್ಗೆ ಇದಾಗ್ತದೆ, ಅದು ಫ್ಲೋ ಆಗಿ.
ಬೆಳೆಗಳು. ಏ ಎಲ್ಲಾರು ಹೋಗ್ಬೇಡ್ರಪ್ಪ.
ತಂಡಗಳನ್ನು ಮಾಡ್ಕೊಂಡು ನಾವೆಲ್ಲರೂ ಕೂಡ ಬರ್ತಿದ್ವಿ. ಬಹುಶಃ ನಾನು ಬೆಳಿಗ್ಗೆ ಕೂಡ ಕೆಂಚನಗುಡ್ಡಕ್ಕೆ ಹೋದಂಥ ಟೈಮಲ್ಲಿ ನಮ್ಮ ಸುಮ್ಮನೆ ಸಿರುಗುಪ್ಪ ತಾಲೂಕಿನಲ್ಲಿ ಇವತ್ತು ಹತ್ತತ್ರ ಈ ಭಾಗದಲ್ಲಿ ಒಂದೂವರೆ ಲಕ್ಷ ಎಕರೆ ಪ್ರದೇಶ ನಷ್ಟ ಆಗಿರ್ಬೋದು ಅನ್ನೋಂಥ ನಮ್ಮ ಅಂದಾಜು.
ಸಿರುಗುಪ್ಪ ತಾಲೂಕು.
ಯಾಕಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ ತುಂಗಭದ್ರಾ ಇವತ್ತು ಹರಿತಾ ಇದೆ. ಹತ್ತತ್ರ ಒಂದು ಲಕ್ಷದ ಎಂಬತ್ತು ಎರಡು ಎರಡು ಸಾವಿರ ಕ್ಯೂಸೆಕ್ಸು, ಇದು ಎರಡು ಲಕ್ಷದ ಹತ್ತತ್ರ ನೀರು ಬಿಟ್ಟಾರ. ಒಂದು ಕಡೆ ಇವತ್ತು ಬೆಳೆ, ಇವತ್ತು ಒಂದು ಕಡೆ ಮೋಟ್ರುಗಳೆಲ್ಲ ಕೂಡ ಆ ಕಡೆ ದಂಡಿಂದ ಈ ಕಡೆ ದಂಡಿಗೆ ಬರುತ್ತೆ, ಎಲ್ಲ ಮೋಟ್ರುಗಳೆಲ್ಲ ಕೂಡ ಸುಟ್ಟೋಗಿದಾವ, ಮುಳುಗೋಗ್ಬಿಟ್ಟವ. ಯಾಕಂದ್ರೆ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗಿದಾವ. ಬಗಲ್ಗಡೆ ಇವತ್ತು ನೀರಿದ್ರೆ ಕೂಡ ಎತ್ಕೊಳಕ್ ಆಗ್ತಾ ಇಲ್ಲ. ಎಲ್ಲಿ ಮೋಟ್ರು ಅಂಚು ಅಂದ್ರೆ ಮೋಟ್ರು ಎಲ್ಲ ನಾವು ಸ್ವಲ್ಪ ದೂರದಲ್ಲಿ ಒಂದು ಕಿಲೋಮೀಟರ್ ದೂರದಲ್ಲಿದೆ, ಅಲ್ಲಿ ಇದ್ದಂಥವ್ರು ಅಲ್ಲಿ ನೀರು ಬಳಕೆ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ನೀರಿನಲ್ಲಿ ಎಲ್ಲ ಕೂಡ ಇವತ್ತು ಮುಳುಗಡೆ ಹೋಗ್ಬಿಟ್ಟವ. ಮುಳುಗಡೆ ಜೊತೆಲಿ ಇವತ್ತು ಪಂಪ್ಸೆಟ್ಗಳು ಕೂಡ ಮುಳುಗಡೆ ಆಗಿದಾವ. ಒಂದ್ ಕಡೆ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲದಕ್ಕೋಸ್ಕರ ಯಾರು ಕೂಡ ಮಾಡ್ಕೊಳಕ್ ಆಗ್ತಾ ಇಲ್ಲ. ಬಗಲ್ಗಡೆ ಸಹ ನಾವು ನೋಡಿದ್ರೆ ನಮ್ಮ ಸೋಮಲಿಂಗಪ್ಪರು ಹೇಳಿದಂತೆ ಅತಿವೃಷ್ಟಿ ಅನಾವೃಷ್ಟಿ ಎರಡು ನಮ್ಮ ಕಡೆನೇ ಇದಾವೆ.
ನಮ್ಮ ಪರಿಸ್ಥಿತಿನ ಅತಿವೃಷ್ಟಿ ಹಂಗೆ ಇದೆ, ಅನಾವೃಷ್ಟಿ ಕೂಡ ಹಂಗೆ ಇದೆ. ನಮ್ಮ ಪಗಲಗಡೆ ಹೋದ್ರೆ ಬೆಳೆ ಎಲ್ಲ ಕೂಡ ಒಣಗಿಬಿಟ್ಟಾವ. ಹಂಗಾಗಿ ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ಈ ವರದಿ ಒಂದು ಸರ್ಕಾರಕ್ಕೆ ತಲುಪಿಸ್ಬೇಕು, ಮುಖ್ಯಮಂತ್ರಿ ಗಮನ ಸೆಳೀಬೇಕು ಅನ್ನೋಂಥ ಕಾರಣದಿಂದ ಇವತ್ತು ನಾನು ಈ ಅಧ್ಯಯನ ತಂಡದಲ್ಲಿ ನಾನು, ಸೋಮಲಿಂಗಪ್ಪರು ಎಲ್ಲರೂ ಕೂಡ, ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಎಲ್ಲ ವರದಿಯನ್ನು ಕೂಡ ಇವತ್ತು ಪುನಃ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ನಂತರ ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ನಾಯಕರಿಗೆ ಕೂಡ ತಲುಪಿಸುವಂಥ ಕೆಲಸ ನಾವು ಅಶೋಕ್ ಅವರಿಗೆ ಎಲ್ಲರಿಗೂ ಕೂಡ ತಲುಪಿಸುವಂಥ ಕೆಲಸ ಮಾಡ್ತೀವಿ. ಸರ್ಕಾರ ಇವತ್ತು ಈ ಈ ವಿಚಾರವನ್ನು ಸರ್ಕಾರದ ಧ್ವನಿಯಾಗಿ ಎತ್ತಿ ವಿರೋಧ ಪಕ್ಷದಿಂದ ಮುಖ್ಯಮಂತ್ರಿಗಳು ಕೂಡ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ. ಹಂಗಾಗಿ ಇವತ್ತು ಸಾಕಷ್ಟು ನುಕ್ಸಾನ್ ಆಗಿಬಿಟ್ಟಿದೆ. ಹಂಗಾಗಿ ಇದಕ್ಕೆ ಪರಿಹಾರ ಹಣವನ್ನು ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಸರ್ಕಾರಕ್ಕೆ ಮಾಡೋಂಥ ಕೆಲಸ ನಾನು ಈ ಅಧ್ಯಯನ ತಂಡದಿಂದ ನಾನು ಮಾಡ್ತೇನೆ.
ಇಲ್ಲಿ ರೈತರಿಗೆ ಏನು ಹೊರಗಳಿಗೆ ನೀರು ನುಗ್ಗಿದ್ದೇವೆ, ಆ ರೈತರ ಹೆಸರುಗಳು ಒಂದು ಪಟ್ಟಿ ಮಾಡಿ ಕೊಟ್ಟರೆ ನಮ್ಮ ರಾಮಗೌಡ ಮುಖಾಂತರ ಅಲ್ಲಿ ವರದಿ ಕೊಡ್ತಾರೆ. ಆ ಪಟ್ಟಿ
ಜಿಲ್ಲಾಧ್ಯಕ್ಷರು,
ಆಮೇಲೆ ಕುಡಿಲಿಕ್ಕೆ ನೀರು ತ್ರಾಸ ಆಗ್ತದೆ, ಯಾಕಂದ್ರೆ ಆಲ್ರೆಡಿ ಮೋಟ್ರುಗಳೆಲ್ಲ ಕೂಡ ಮುಳುಗಿದಾವೆ, ಮುಳುಗಿಬಿಟ್ಟಿದಾವೆ.
ಮುಳುಗೋಗ್ಬಿಟ್ಟಾವ, ಮುಳುಗ್ಬಿಟ್ಟವ.
ಜಿಲ್ಲಾಧ್ಯಕ್ಷರು ಒಂದು ಮಾತಾಡ್ಲಿ.
ಹಂಗಾಗಿ ಇವತ್ತು ಮುಳುಗಿಡೋ ಕಾರಣ ಇವತ್ತು ಕುಡಿಯೋ ನೀರು ಕೂಡ ತ್ರಾಸ ಆಗ್ತಾ ಇದೆ. ಜೊತೆಲಿ ನಾನು ಕೂಡ ಅನೇಕ ಬಾರಿ ಯಾವತ್ತಾವತ್ತು ಪ್ರವಾಹ ಬಂದಿದೆ ಅವತ್ತೆಲ್ಲ ಕೂಡ ಈ ಈ ಭಾಗಕ್ಕೆ ನಾನು ಬಂದು ಹೋಗಿದ್ದೀನಿ.
ಬಂದು ಗಂಜಿ ಕೇಂದ್ರಗಳು ಮಾಡಿದ್ವಿ.
ಗಂಜಿ ಕೇಂದ್ರಗಳು ಮಾಡಿ ಅವತ್ತಿನ ಪರಿಸ್ಥಿತಿ.